Hypothyroidism ಅಂತ ಹೇಳ್ತಾರೆ. ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ಅಲ್ಲಿ ಇದು ಪ್ರಾಬ್ಲಮ್ ಆಗ್ತಾ ಹೋಗೋದು. ಮಾತ್ರೆಗಳು ತಗೊಂಡ್ರೆ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿನೇ ಆಗಲ್ಲ, ಅದು ಗ್ರೋತ್ ಹಾರ್ಮೋನ್ ಎಲ್ರಿಗೂ ನೀಡಿರುವಂಥದ್ದು. ಪ್ರೆಗ್ನೆಂಟ್ ಅಲ್ಲಿ ಇರೋರಿಗೆ ತುಂಬಾ ಜನಕ್ಕೆ thyroid ಪ್ರಾಬ್ಲಮ್ ಅಂತ ಹೇಳಿ ಮಾತ್ರೆ ಸ್ಟಾರ್ಟ್ ಮಾಡ್ತೀರಿ, ಜೀವನ ಪೂರ್ತಿ ತಗೊಳ್ತಾ ಇರ್ತೀರಿ. ಸೊ ಮಾತ್ರೆ ಇಲ್ಲದೆ ಯಾವ ತರ ಅದನ್ನ ಸರಿ ಮಾಡ್ಕೋಬಹುದು? ಇಲ್ಲಿ ಪರ್ಟಿಕ್ಯುಲರ್ ಪಾಯಿಂಟ್ಸ್ಗೆ ನೀವು ಮಸಾಜ್ ಅನ್ನ ಕೊಡಬೇಕು. ಅಶ್ವಗಂಧ, ಜ್ಯೇಷ್ಠ ಮಧು ಈ ತರ ಕಾಂಬಿನೇಷನ್ ಇರುತ್ತೆ. ಅದನ್ನ ತಗೊಳ್ತಾ ಬಂದಾಗ ಕೂಡ ಖಂಡಿತ ನಾರ್ಮಲ್ ಆಗುತ್ತೆ. ನೀವು ಒಂದು ಮೂರು ತಿಂಗಳು ಈ ತರ ಚಿಕಿತ್ಸೆನ ತಗೋಬೇಕು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. Thyroid ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಲ್ಲ, ಎಲ್ಲ ಮಾತ್ರೆ ತಗೊಳ್ತಾನೆ ಇರ್ತೀರಿ, ಆದ್ರೆ ನಿಮ್ಗೆ ರಿಸಲ್ಟ್ ಏನಾಗಿದೆ? Hypothyroidism ಅಂತ ಹೇಳ್ತಾರೆ. ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ಅಲ್ಲಿ ಇದು ಪ್ರಾಬ್ಲಮ್ ಆಗ್ತಾ ಹೋಗೋದು. ನೀವು ಮಾತ್ರೆಗಳು ತಗೊಂಡ್ರೆ ಥೈರಾಕ್ಸಿನ್ ಹಾರ್ಮೋನ್ ಉತ್ಪತ್ತಿನೇ ಆಗಲ್ಲ, ಅದು ಗ್ರೋತ್ ಹಾರ್ಮೋನು ಎಲ್ರಿಗೂ ನೀಡಿರುವಂಥದ್ದು. ಬೇರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಆಗ್ತಾ ಹೋಗುತ್ತೆ. ಅದಕ್ಕೆ ಲೇಡೀಸಲ್ಲಿ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರುತ್ತೆ. ಮತ್ತೆ ಪ್ರೆಗ್ನೆಂಟಲ್ಲಿ ಇರೋರಿಗೆ ತುಂಬ ಜನಕ್ಕೆ thyroid ಪ್ರಾಬ್ಲಮ್ ಅಂತ ಹೇಳಿ ಮಾತ್ರೆ ಸ್ಟಾರ್ಟ್ ಮಾಡ್ತೀರಿ, ಜೀವನ ಪೂರ್ತಿ ತಗೊಳ್ತಾ ಇರ್ತೀರಿ. ಸೊ ಮಾತ್ರೆ ಇಲ್ಲದೆ ಯಾವ ಥರ ಅದನ್ನು ಸರಿ ಮಾಡ್ಕೋಬೋದು? ಇಲ್ಲಿ ಪರ್ಟಿಕ್ಯುಲರ್ ಪಾಯಿಂಟ್ಸಿಗೆ ನೀವು ಮಸಾಜನ್ನು ಕೊಡಬೇಕು. ಅದ್ರ ಜೊತೆಗೆ ಕೆಲವೊಂದು ನೈಸರ್ಗಿಕ ಗಿಡಮೂಲಿಕೆಗಳ ಉಪಯೋಗ ಕೂಡ ಮಾಡ್ಕೋಬೇಕು. ಅದರಲ್ಲಿ ಅಶ್ವಗಂಧ, ಜ್ಯೇಷ್ಠ ಮಧು ಈ ಥರ ಕಾಂಬಿನೇಷನ್ ಇರುತ್ತೆ. ಅದನ್ನು ತಗೊಳ್ತಾ ಬಂದಾಗ ಕೂಡ ನಿಮ್ಮ ನಿಮ್ಗೇನು ರಿಪೋರ್ಟ್ ಒಂದು ನಾರ್ಮಲ್ ಇರಬೇಕು, ಟಿ ಎಸ್ ಎಚ್ ಲೆವೆಲ್ ಅನ್ನೋದು ಫೋರ್ಗಿಂತ ಜಾಸ್ತಿ ಆಗಲೇಬಾರ್ದು ಅಂತಿದ್ರೆ ಅದು ಕೂಡ ಖಂಡಿತ ನಾರ್ಮಲ್ ಆಗುತ್ತೆ. ನೀವು ಒಂದು ಮೂರು ತಿಂಗಳು ಈ ಥರ ಚಿಕಿತ್ಸೆನ ತಗೋಬೇಕು. ಸೊ ಇದೆಲ್ಲ ಕಾಂಬಿನೇಷನ್ ಮಾಡಿಕೊಂಡ್ರೆ ನಿಮ್ಗೆ ಆ ಸ್ಟ್ರೆಸ್ಸು, ನಿದ್ರಾಹೀನತೆ ಇದೆಲ್ಲ ಕಡಿಮೆ ಆಗೋದ್ರ ಜೊತೆಗೆ ನಿಮ್ಮ ಫಿಟ್ನೆಸ್ ಕೂಡ ತುಂಬ ಚೆನ್ನಾಗಿ ಕಾಪಾಡ್ಕೋಬೋದು. ಹಾಗೆಯೇ ನೀವು ಐವತ್ತು ನೂರು ಎಮ್ ಸಿ ಜಿ ತಗೊಳ್ಳೋದನ್ನು ರೆಡ್ಯೂಸ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಅದನ್ನು ಕೂಡ ಬಿಡ್ಬೋದು. ಸೊ ಕರೆಕ್ಟಾಗಿ ನೀವು ಮನಸ್ಸು ಮಾಡಿ ಎಲ್ಲದನ್ನು ಮಾಡಿದ್ರೆ ನಿಮಗೆ ಮಾತ್ರೆಗಳ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.